ಭದ್ರಾವತಿಯ ಜನ್ನಾಪುರದಲ್ಲಿ ಎರಡು ಸಾವಿರ ಹದಿನಾರು ಜುಲೈ ಏಳಕ್ಕೆ ಒಂದು ಕೊಲೆ ಆಗುತ್ತೆ. ಶಿಕ್ಷಕ ಇಮ್ತಿಯಾಜ್ ಅಂತ ಕೊಲೆ ಆಗುತ್ತೆ. ಈ ಕೊಲೆ ಆದ ಬಳಿಕ ಅಂದರೆ ಸುಮಾರು ಎಂಟು ವರ್ಷಗಳ ಕಾಲ ಈ ಪ್ರಕರಣ ಕೋರ್ಟಲ್ಲಿರುತ್ತೆ. ಆ ಕೋರ್ಟ್ ನಂತರ ಈಗ ಕೋರ್ಟ್ ಒಂದು ಮಹತ್ವದ ತೀರ್ಪು ಕೊಟ್ಟಿದೆ. ಭದ್ರಾವತಿ ಕೋರ್ಟು ಏನು ಕೊಲೆ ಮಾಡಿದಂಥ ಏನು ಪತ್ನಿ ಇದ್ದಾಳೆ, ಪತ್ನಿ ಮತ್ತು ಆತನ ಪ್ರಿಯಕರ ಮತ್ತು ಆತನಿಗೆ ಸಾಥ್ ಕೊಟ್ಟಂಥ ಮೂವರು ಕೂಡ ಶಿಕ್ಷೆ ಪ್ರಕಟ ಮಾಡಿದೆ. ಅದರಲ್ಲಿ ಮಹತ್ವ ಅಂದರೆ ಭದ್ರಾವತಿಯ ಇತಿಹಾಸದಲ್ಲೇ ಮೊದಲ ಬಾರಿಗೆ ಇಬ್ಬರಿಗೆ ಗಲ್ಲು ಶಿಕ್ಷೆ ಕೊಡಲಾಗಿದೆ. ಅಂದರೆ ಆರೋಪಿಯಾದ ಪತ್ನಿ ಪತ್ನಿಗೆ ಮತ್ತು ಆತನ ಪ್ರಿಯಕರನಿಗೆ ಇಬ್ಬರು ಕೂಡ ಗಲ್ಲು ಶಿಕ್ಷೆ ಕೊಟ್ಟಿದೆ. ಮತ್ತೊಬ್ಬ ಏನು ಆರೋಪಿ ಇದ್ದಾನೆ, ಆತನಿಗೆ ಏಳು ವರ್ಷ ಗಲ್ಲು ಶಿಕ್ಷೆ ಏಳು ವರ್ಷ ಕಠಿಣ ಶಿಕ್ಷೆ ನೀಡಲಾಗಿದೆ. ಈಗ ನಮ್ಮ ಜೊತೆ ಅಂದರೆ ನಾವು ನ್ಯೂಟನ್ ಠಾಣೆ ಮುಂಭಾಗದಲ್ಲಿದ್ದೇವೆ. ಈ ನ್ಯೂಟನ್ ಠಾಣೆ ಇದೆ, ಇದೇ ಠಾಣೆಯಲ್ಲಿ ಈ ಒಂದು ಕೊಲೆ ಪ್ರಕರಣ ಪ್ರಕರಣ ದಾಖಲಾಗಿತ್ತು. ಏನು ಇಮ್ತಿಯಾಜ್ ಇದ್ದಾರೆ, ಇಮ್ತಿಯಾಜ್ ಕೂಡ ಒಬ್ಬರ ಸರ್ಕಾರಿ ಶಿಕ್ಷಕರಾಗಿದ್ದರು. ಈತನ ಜುಲೈ ಏಳರಂದು ಭದ್ರಾವತಿ ತಾಲೂಕಿನ ಜನ್ನಾಪುರ ಇದೆ. ಈ ಜನ್ನಾಪುರದಲ್ಲಿ ಮನೆಯಲ್ಲಿ ಆತನ ಪತ್ನಿ Lakshmi ಇದ್ದಾಳೆ. ಆ Lakshmi ಕಬ್ಬಿಣದ ರಾಡ್ನಿಂದ ಹೊಡೆದು ಕೊಲೆ ಮಾಡ್ತಾಳೆ. ಆತ ಏನು ಇವು ಲಕ್ಷ್ಮಿಗೆ ಸಹಾಯ ಮಾಡಿದ್ದು ಆತನ ಪ್ರಿಯಕರ ಏನಿದೆ Krishna Murthy ಇದ್ದಾನೆ, ಆತ ಇದು ಸಹಾಯ ಮಾಡ್ತಾನೆ. ಇದರ ಜೊತೆಗೆ ಇನ್ನೊಬ್ಬ ಇರ್ತಾನೆ, ಆತನು ಕೂಡ Krishna Murthy ಸಹಾಯ ಮಾಡ್ತಾನೆ. ಈ ಮೂರು ಜನ ಸೇರಿಕೊಂಡು ಈ ಒಂದು ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದರು. ಈಗ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಅಂದರೆ ಭದ್ರಾವತಿ ಒಂದು ಇತಿಹಾಸದಲ್ಲಿ ಇಂಥ ಒಂದು ಇಬ್ಬರಿಗೆ ಗಲ್ಲು ಶಿಕ್ಷೆ ಆಗಿದೆ, ಇದೇ ಮೊದಲು ಬಾರಾಗಿದೆ. ಹಾಗಾಗಿ ನಮ್ಮ ಜೊತೆ ಮಾತಾಡಲಿಕ್ಕೆ ಏನು ಈ ಶಿವ ಭದ್ರಾವತಿಯ ಏನು ಸೆಷನ್ ಕೋರ್ಟ್ ಇದೆ, ಆ ಸೆಷನ್ ಕೋರ್ಟಲ್ಲಿ ವಾದ ಮಾಡುವಂಥ ಏನು ಸರ್ಕಾರಿ ಅಭಿಯೋಜಕರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ಈ ಒಂದು ಪ್ರಕರಣ ನೋಡ್ಬೋದು, ಸಹಜವಾಗಿ ಕೂಡ ಈ ಒಂದು ಒಂದು ಭದ್ರಾವತಿ ಇತಿಹಾಸದಲ್ಲಿ ಗಲ್ಲು ಶಿಕ್ಷೆ ಆಗಿದೆ ಇದೇ ಮೊದಲು.
ಹೌದು ಹೌದು. ನನ್ನ ಹೆಸರು ಪಿ ರತ್ನಮ್ಮ ಅಂತ, public prosecutor, fourth additional session court, Bhadravati. ಇದು ಪ್ರಕರಣ ಒಂದು ಇತಿಹಾಸನೇ ಸೃಷ್ಟಿ ಮಾಡಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಇದು ಪ್ರಕರಣ ದಾಖಲಾಗಿತ್ತು. ಆರೋಪಿ ಒಂದನೇ ಆರೋಪಿ Lakshmi, ಎರಡನೇ ಆರೋಪಿ ಕೃಷ್ಣಮೂರ್ತಿ, ಮೂರನೇ ಆರೋಪಿ ಶಿವರಾಜ್ ಅಂತ ಹೇಳ್ಬಿಟ್ಟು. ಇದು ಎರಡು ಸಾವಿರದ ಹತ್ತು ಇಪ್ಪತ್ತರಿಂದ ಎವಿಡೆನ್ಸು ಕಮೆನ್ಸ್ ಆಯಿತು. ಅಲ್ಲಿಂದ ನಾನು ಎಲ್ಲ ಸಾಕ್ಷ್ಯಾಧಾರಗಳು ಸಾಕ್ಷಿದಾರಗಳನ್ನೆಲ್ಲ ವಿಚಾರಣೆ ಮಾಡಿ ಸಾಕ್ಷ್ಯಾಧಾರಗಳಿಂದ ರುಜುವಾತಾಗಿದ್ದರಿಂದ ಮಾನ್ಯ ನ್ಯಾಯಾಲಯ ಅವರಿಗೆ ಒಂದು ಮತ್ತು ಎರಡನೇ ಆರೋಪಿಗಳಿಗೆ ಜೀವಾವಧಿ ಅಲ್ಲ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿದೆ. ಮೂರನೇ ಆರೋಪಿಗೆ ಏಳು ವರ್ಷಗಳ ಕಾಲ ಜೀವಾವಧಿ ವರ್ಷಗಳ ಕಾಲ ಶಿಕ್ಷೆಯನ್ನು ಕೊಟ್ಟಿದೆ.
ಮೇಡಮ್, ಸಹಜವಾಗಿ ಕೂಡ ಇಬ್ಬರು ದಂಪತಿಗಳು ಪ್ರೀತಿ ಮಾಡ್ತಾರೆ. ಇಲ್ಲಿ Lakshmi ಮತ್ತು ಇಮ್ತಿಯಾಜ್ ಪ್ರೀತಿ ಮಾಡ್ತಾರೆ.
ಹ್ಞೂ
ಪ್ರೀತಿ ಮಾಡಿದ ನಂತರ ಅವರು ಇಲ್ಲಿ ಭದ್ರಾವತಿ ಬರ್ತಾರೆ, ಬಂದು ವಾಸವಾಗಿರ್ತಾರೆ. ಅದರ ನಂತರ ಈ ಒಂದು ಪ್ರಕರಣ ನೀವು ಪ್ರಕರಣ ನಿಮಗೆ ಬರುತ್ತೆ, ಯಾವ ರೀತಿಯಾಗಿ ವಾದ ಇರುತ್ತೆ ಅಂದರೆ ಯಾವ ರೀತಿಯಾಗಿ ಲೀಡ್ ಸಿಗ್ತಾ ಹೋಗುತ್ತೆ ಅಂತ ನಿಮಗೆ ಈ ಕೊಲೆ ಪ್ರಕರಣದಲ್ಲಿ?
ಹ್ಞೂ ಹ್ಞೂ ಇದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ವಿಚಾರಣೆ ಕಮೆನ್ಸ್ ಆಗುತ್ತೆ. ಅಲ್ಲಿ ಎಲ್ಲ ಸಾಕ್ಷಿದಾರಗಳು ಸಾಕ್ಷ್ಯವನ್ನು ನುಡಿತಾರೆ, ಕೆಲವರು ಪ್ರತಿಕೂಲ ಸಾಕ್ಷ್ಯವನ್ನು ನುಡಿದಿದ್ದಾರೆ. ನಾವಲ್ಲಿ ತನಿಖಾಧಿಕಾರಿಗಳು ಏನನ್ನ ಕಲೆಕ್ಟ್ ಮಾಡಿ ಶಾ ದೋಷಾರೋಪಣ ಪಟ್ಟಿಯಲ್ಲಿ ಸಲ್ಲಿಸಿದ ಆ ಸಾಕ್ಷ್ಯಾಧಾರಗಳನ್ನೆಲ್ಲ ಕೋರ್ಟಿಗೆಲ್ಲ ಸಬ್ಮಿಟ್ ಮಾಡಿ ಸಾಕ್ಷ್ಯಾಧಾರಗಳನ್ನೆಲ್ಲ ಒದಗಿಸಿ ಕೆಲವೊಂದು ಮೆಡಿಕಲ್ ಎವಿಡೆನ್ಸು, ಇದು ಫೊರೆನ್ಸಿಕ್ ಸೈನ್ಸು ಮತ್ತು ಎಫ್ ಎಸ್ ಎಲ್ ರಿಪೋರ್ಟು ಅವೆಲ್ಲ ದಾಖಲೆಗಳೆಲ್ಲ ಸಾಕ್ಷ್ಯಗಳನ್ನೆಲ್ಲ ಒದಗಿಸಿ ಮಾನ್ಯ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡಿ ಅದರಿಂದೆಲ್ಲ ನಾವೆಲ್ಲ ವಾದವೆಲ್ಲ ಮಂಡನೆ ಮಾಡಿ ಇರೋದ್ರಿಂದ ಮಾನ್ಯ ನ್ಯಾಯಾಲಯ ಇದು ಪ್ರಕರಣ ರುಜುವಾತಾಗಿರೋದು, ಆರೋಪಿಗಳು ಪ್ರಕ ಇದು ಕೊಲೆ ಮಾಡಿರೋದು ರುಜುವಾತಾಗಿರೋದ್ರಿಂದ ಮಾನ್ಯ ನ್ಯಾಯಾಲಯ ಅವರಿಗೆ ಒಂದು ಮತ್ತು ಎರಡನೇ ಆರೋಪಿಗಳಿಗೆ ಮರಣದಂಡನೆಯನ್ನು ವಿಧಿಸಿದೆ. ಮೂರನೇ ಆರೋಪಿಗೆ ಆತನೂ ಸಹ ಈ ಬಾ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಅಂತ ಹೇಳ್ಬಿಟ್ಟು ಏಳು ವರ್ಷಗಳ ಕಾಲ ಶಿಕ್ಷೆಯನ್ನು ವಿಧಿಸಿದೆ.
ಈ ಕೊಲೆ ಪ್ರಕರಣದಲ್ಲಿ ಮೋಟಿವೇಶನ್ ಏನು ಮೇಡಮ್, ಯಾಕೆ ಕೊಲೆ ಆಗುತ್ತೆ ಅಂತ ಈ ಪ್ರಕರಣ?
ಪ್ರಕರಣ ಕೊಲೆ ಆಗೋದು ಅಂತ ಹೇಳಿದ್ರೆ ಅದೇ ಅಕ್ರಮ ಸಂಬಂಧ ಇರುತ್ತೆ. ಒಂದನೇ ಆರೋಪಿ ಎರಡನೇ ಆರೋಪಿ ಜೊತೆಗೆ ಅವರ ಸಂಬಂಧ ಗೊತ್ತಾಯಿತು ಅಂತ ಹೇಳ್ಬಿಟ್ಟು ಗಂಡನಿಗೆ, ಮತ್ತು ಆತನು ಏನೋ ಲೋನು ಕೊಡಿಸುವಂಥ ಏನೋ ಹಿಂಸೆ ಕೊಡ್ತಿದ್ದ ಅಂಥೇಳಿ ಒಂದೆರಡು ಕಾರಣಕ್ಕೋಸ್ಕರ ಮೋಟಿವ್.
ಅಂದರೆ ಮೇಡಮ್, ಒಂದನೇ ಮತ್ತು ಎರಡನೇ ಆರೋಪಿ ಪತ್ನಿ ಮತ್ತು ಪ್ರಿಯಕರ ಇಬ್ಬರು ಸೇರ್ಕೊಂಡು ಪ್ಲ್ಯಾನ್ ಮಾಡ್ತಾರೆ ಹೇಗೆ ಈ ಪ್ರಕರಣದಲ್ಲಿ?
ಹೌದು ಹೌದು, ಒಂದನೇ ಆರೋಪಿ ಮತ್ತು ಎರಡನೇ ಆರೋಪಿ ಇಬ್ಬರೂ ಸೇರಿ ಪ್ಲ್ಯಾನ್ ಮಾಡ್ತಾರೆ.
ಹ್ಞೂ ಅದು ಹೇಗೆ ಮಾಡ್ತಾರಂತ ಮೇಡಮ್, ಕೊಲೆ ಹೇಗಾಗುತ್ತೆ, ಅದನ್ನು ಆ ಬಾಡಿ ಡಿಸ್ಪೋಸ್ ಹೇಗೆ ಮಾಡ್ತಾರೆ, ಇದೆಲ್ಲ ಹೇಗೆ ಬೆಳಕಿಗೆ ಬರುತ್ತಂತ?
ಹಾಂ, ಅವರು ಮಾತಾಡ್ಕೊಳ್ತಾರೆ ಮನೇಲಿ. ಆತನಿಗೆ ನಿದ್ದೆ ಮಾತ್ರೆಯನ್ನು ಕೊಟ್ಟು ಆತ ಅನ್ಕಾನ್ಸಿಯಸ್ ಇದ್ದಾಗ ಆತನಿಗೆ ಪೈಪ್, ಕಬ್ಬಿಣದ ಪೈಪಿಂದ ಮತ್ತು ಸುತ್ತಿಗೆಯಿಂದನೂ ಸಹ ತಲೆಗೆ ಎಲ್ಲ ಹಲ್ಲೆ ಮಾಡಿ ಆತನನ್ನು ಸಾಯಿಸಿ ನಂತರ ಅದನ್ನು ಇನೋವಾ ಗಾಡಿಯಲ್ಲಿ ಅದನ್ನು ಬಾಡಿಯನ್ನು ತಗೊಂಡೋಗಿ ಹೊಳೆ ಭದ್ರಾ ಚಾನಲ್ಲಿಗೆ ಹಾಕ್ತಾರೆ.
ಹ್ಞೂ ಓಕೆ. ಅಂದರೆ ಆ ದಿವಸ ರಾತ್ರಿ ಘಟನೆ ನಡೀತಿದ್ದು, ರಾತ್ರಿ ರಾತ್ರಿ ಆರ ಪತ್ನಿ ಇರ್ತಾಳೆ, ಪತ್ನಿ ಕೂಡ ಶಿಕ್ಷಕಿ ಆಗಿದ್ದಾಳೆ ಇದರಲ್ಲಿ, Lakshmi ಇದ್ದಾರೆ, ನಂತರ ಪ್ರಿಯಕರ ಕೃಷ್ಣಮೂರ್ತಿ ಇರ್ತಾರೆ, ಇಬ್ಬರು ಸೇರ್ಕೊಂಡು ಕೊಲೆ ಮಾಡ್ತಾರೆ ಮೇಡಮ್.
ಹೌದು, ರಾತ್ರಿ ರಾತ್ರಿ ಹೌದು. ಹ್ಞೂ ಹ್ಞೂ ಹೌದು.
ನಂತರ ಏನಾಗುತ್ತೆ, ಇನ್ನೊಬ್ಬರು ವ್ಯಕ್ತಿ ಸೇರ್ತಾನಲ್ಲ ಆ ವ್ಯಕ್ತಿ?
ಆತ ಆತ ಬಾಡಿಯನ್ನು ಸಾಗಿದ್ದಕ್ಕೆ ಸಾಗಿಸ್ಲಿಕ್ಕೆ ಪ್ರ ಹೆಲ್ಪ್ ಮಾಡ್ದ ಅಂತ ಹೇಳ್ಬಿಟ್ಟು ಆತನ ರೋಲ್ ಅಷ್ಟೇ ಇರೋದು.
ಹ್ಞೂ
ಹಾಗಾಗಿ ಆತನಿಗೆ two not one I P ಸಿಯಲ್ಲಿ ಸೆವೆನ್ ಇಯರ್ಸು ಇಂಪ್ರಿಸನ್ಮೆಂಟ್ ಆಗಿದೆ.
ಓಕೆ. ಅಂದರೆ ಈ ಈ ಪ್ರಕರಣ ನೋಡಿದಾಗ, ಕೊಲೆ ಪ್ರಕರಣದಲ್ಲಿ ಸಾಕಷ್ಟು ಪ್ರಕರಣ ನೋಡೋದು, ಕೊಲೆ ಪ್ರಕರಣದಲ್ಲಿ ಆರೋಪಿಗಳು ಖುಲಾಸೆ ಆಗಿಬಿಡ್ತಾರೆ. ನ್ಯೂ ಟೌನ್ ಪೊಲೀಸರು ಅಂದರೆ ಈ ಪ್ರಕರಣವನ್ನು ಸರಿಯಾಗಿ ಬೆಳಕಿಗೆ ತಂದರು, ಸಾಕ್ಷಿಗಳನ್ನ ಸಂಗ್ರಹ ಮಾಡಿದರು.
ಹ್ಞೂ ಹ್ಞೂ
ನ್ಯೂ ಟೌನ್ ಪೊಲೀಸರ ಪಾತ್ರ ಏನಿದೆ
ಇದರಲ್ಲಿ ತನಿಖಾಧಿಕಾರಿಗಳೂ ಸಹ ಎಲ್ಲ ಸಾಕ್ಷ್ಯಾಧಾರಗಳನ್ನೆಲ್ಲ ಕಲೆಕ್ಟ್ ಮಾಡಿ ದೋಷಾರೋಪಣೆ ಪಟ್ಟಿಯನ್ನು ಸಲ್ಲಿಸಿದರು. ಇಲ್ಲಿ ಮೇಯ್ನಾಗಿ ಆರ್ ಎಫ್ ಎಸ್ ಎಲ್ ಸಾಕ್ಷ್ಯ ಇಲ್ಲಿ ಮೇಯ್ನಾಗಿ ಬಳಕೆ ಆಗಿದೆ. ಹಾಗಾಗಿ ಅದರಿಂದ ರುಜುವಾತಾಗಿದೆ. ಮತ್ತು circumstantial medical evidence, R F S L ಮತ್ತು ಮೊಬೈಲ್ಸ್ದೆಲ್ಲ ಸೀಸ್ ಮಾಡಿದರು. ಅದರದ್ದೆಲ್ಲ ದಾ ದಾಖಲೆಗಳೆಲ್ಲ ರುಜುವಾತಾಗಿರೋದ್ರಿಂದ ಈ ರೀತಿ ಶಿಕ್ಷೆಯನ್ನು ಕೊಡಿ.
ಅಂದರೆ ಈ ಈ ಒಂದು ಇಬ್ಬರು ಜನ ಸೇರ್ತಾರೆ ಮತ್ತು ಮತ್ತೊಬ್ಬ ಸೇರ್ತಾರೆ, ಮೂರು ಜನ ಸೇರ್ಕೋತಾರೆ, ಇನೋವಾದಲ್ಲಿ ಹೋಗ್ತಾರೆ, ಮೃತದೇಹನ ಕೊಲೆ ಆಗಿದ್ದ ಮೃತದೇಹ ಇರುತ್ತೆ, ಅದನ್ನು ನದಿಗಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದರ ನಂತರ ಏನಾಗುತ್ತೆ ಮೇಡಮ್ ನದಿಗಿಸಿದ ನಂತರ?
ನಂತರ ಮಾರನೇ ದಿನ ಇವರು ಒಂದನೇ ಆರೋಪಿನೇ ಅವನ ಮೈದನಿಗೆ ಫೋನ್ ಮಾಡಿ ಹೇಳ್ತಾಳೆ, ಈ ಥರ ಮಾಡಿಬಿಟ್ಟಿದ್ದೀನಿ ನಾನು, ತಪ್ಪಾಯಿತು, ನನಗೆ ಬಚಾವ್ ಮಾಡು ಅಂತ ಹೇಳ್ಬಿಟ್ಟೆಲ್ಲ ಕೇಳ್ಕೊಳ್ತೇನೆ. ಆತ ಆಮೇಲೆ ಆತನ ಅಂದರೆ ಡಿಸೀಸ್ಡ್ ಇದ್ದಾನಲ್ಲ, ಮೃತ ಇಮ್ತಿಯಾಜನ ತಮ್ಮ ಎಜಾಜ್ ಅಹಮದ್ ಅಂತೇಳಿ, ಆತ ಬಂದು ಆಮೇಲೆ ಪೊಲೀಸ್ ಸ್ಟೇಷನಿಗೆ ದೂರು ಕೊಡ್ತಾನೆ, ಈ ಥರ ನನ್ನ ಕೊಲೆ ಆಗಿದೆ, ಅಣ್ಣನ ಕೊಲೆ ಆಗಿದೆ, ಮೃತದೇಹವನ್ನು ಹುಡುಕಿಸಿ ಕೊಡಿ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾರೆ. ಆಗ ನಂತರ ಅಲ್ಲಿಂದ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗುತ್ತೆ.
ಮೇಡಮ್, ಈ ನೋಡಿದಾಗ ಈ ನಿಮ್ಮ ಪ್ರಕರಣ ಬಂತು, ನೀವು ವಾದ ಮಾಡ್ತಾಯಿದ್ರಿ, ಇಲ್ಲಿವರೆಗೆ ಸುಮಾರು ಒಂದು ಎಂಟು ವರ್ಷಗಳ ಕಾಲ ಇದು ನಡೀತು ಇಲ್ಲಿವರೆಗೆ ಕೊಲೆ ನಂತರ.
ಹ್ಞೂ ಹೌದು.
ಈ ಕೊನೆಗೆ ಕೂಡ ಸೆಷನ್ ಕೋರ್ಟ್ ಒಂದು ತೀರ್ಪು, ಮಹತ್ವದ ತೀರ್ಪು ಕೊಟ್ಟಿದೆ ಅಂತ.
ಹಾಂ, ಹೌದೌದು.
ಇದು ನಿಮ್ಗೆ ಹೇಗೆ ಅನಿಸ್ತದೆ, ಹೇಗೆ ಫೀಲಿಂಗ್ ಅಂತ?
ಏ ತುಂಬ ಖುಷಿ ಇದೆ, ಈ ತುಂಬ ಖುಷಿ ಇದೆ.
ಈ
ಈ ರೀತಿ ಕೊಲೆ ಪ್ರಕರಣಗಳಲ್ಲಿ ಈ ಥರ ಒಂದು ಇತಿಹಾಸ ಭದ್ರಾವತಿಯಲ್ಲಿ ಇದೇ ಫಸ್ಟ್ ಟೈಮು ಮರಣದಂಡನೆಯನ್ನು ವಿಧಿಸಿದ್ದ ಒಂದು ಪ್ರಕರಣ ಆಗಿದೆ. ನನಗಂತೂ ತುಂಬ ಖುಷಿ ಇದೆ. ನಮ್ಮ ಪ್ರಯತ್ನಕ್ಕೆ ಸಿಕ್ಕ ಪ್ರತಿಫಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಹಜವಾಗಿ ಮೇಡಮ್, ಕೋರ್ಟು ಇಬ್ಬರಿಗೆ ಗಲ ಮರಣದಂಡ ಶಿಕ್ಷಣ ಕೊಟ್ಟಿದೆ, ಮತ್ತೊಬ್ಬರಿಗೆ ಏಳು ವರ್ಷ ಕೊಟ್ಟಿದೆ.
ಹ್ಞೂ ಹ್ಞೂ
ಅದರ ಜೊತೆಗೆ ಅಂದರೆ ಮೃತಳ ತಾಯಿಗಿನ ಪರಿಹಾರ ಏನಾದರೂ ಗೋ
ಹೌದು ಹೌದು. ಇದರಲ್ಲಿ ಹತ್ತು ಲಕ್ಷ ಮೃತಳ ತಾಯಿಗೆ ಪರಿಹಾರನ ಮಾನ್ಯ ನ್ಯಾಯಾಲಯ ಕೊಡಬೇಕು ಅಂತ ಆದೇಶ ಮಾಡಲಾಗಿದೆ. ಹಾಂ,
ಹಾಂ ಅದರ ಜೊತೆಗೆ ಎಷ್ಟು ಒಟ್ಟು ದಂಡ ಎಷ್ಟು
ದಂಡ ಅದನ್ನು ಅದು ಹದಿಮೂರು ಲಕ್ಷ ದಂಡನ ವಿಧಿಸಿದೆ ಎಲ್ಲ ಸೆಕ್ಷನಲ್ಲಿ. ಒಟ್ಟು ಹತ್ತು ಅದರಲ್ಲಿ ಹತ್ತು ಲಕ್ಷ ಮೃತಳ ಅಲ್ಲ ಮೃತನ ತಾಯಿ ಅವರ ತಾಯಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಆದೇಶ ಮಾಡಿ.
ಸಹಜವಾಗಿ ನೋಡ್ಬೋದು ಮೇಡಮ್, ಇಂಥ ಕೇಸ್ಗಳಲ್ಲಿ ಸ ಇದು ಇದರಲ್ಲೆಲ್ಲ ಇಂಥ ಪ್ರಕರಣದಲ್ಲಿ ಕೂಡ ಕೊಲೆ ಪ್ರಕರಣದಲ್ಲಿ ಸಾಕ್ಷಿಗಳು ಸಾಕಷ್ಟು ಸಮಸ್ಯೆ ಆಗುತ್ತೆ, ಸಾಕ್ಷಿ ಹೇಳೋಕ್ಕೆ ಬರಲ್ಲ ಕೋರ್ಟಿಗೆ.
ಹ್ಞೂ ಹ್ಞೂ
ಸೊ ಈ ತಾವು ಕೂಡ ಸಾಕಷ್ಟು ಸಮಸ್ಯೆ ಎದುರಿಸಿದ್ರೆ ಅನ್ಕೋಬೋದಾ ಈ ಪ್ರಕರಣದಲ್ಲಿ?
ಇದು ಇರುತ್ತೆ ಪ್ರತಿಯೊಂದು ಕೇಸಲ್ಲೂ ನಮ್ದು ಅದು ಚಾಲೆಂಜಿಂಗ್ ರೋಲೇ ಅದು. ಪ್ರ ಎಲ್ಲ ಪ್ರಾಸಿಕ್ಯೂಟರ್ದು ಅದೇ ಇರುತ್ತೆ. ಆದ್ರೂ ಸಹ ನಾವು ಸಾಕ್ಷಿದಾರಿಗೆಲ್ಲ ಮನವೊಲಿಸಿ ಅವ್ರಿಗೆ ಏನು ನಡೆದಿದೆ ಘಟನೆ ಅದನ್ನು ವಿಚಾರವಾಗಿ ಹೇಳಿ ಕೋರ್ಟಲ್ಲಿ ಭಯ ಇಲ್ಲದೆ ಅಂತ ಹೇಳ್ಬಿಟ್ಟು ಅವರಿಗೆ ನಾವೆಲ್ಲ ಮನವರಿಕೆ ಮಾಡಿ ಅವರಿಗೆಲ್ಲ ಸಾಕ್ಷಿ ಸಾಕ್ಷಿ ನೀಡುವಂತೆಲ್ಲ ಅವರಿಗೆ ಮನವೊಲಿಸಿ ಅವರ ಸಾಕ್ಷಿಯನ್ನು ನುಡಿಯಾಗೆ ನಾವು ಕೋರ್ಟಲ್ಲಿ ಎಲ್ಲ ಪ್ರತಿಯೊಬ್ಬರು ಪ್ರಾಸಿಕ್ಯೂಟರ್ನೂ ಸಹ ಅದೇ ರೀತಿ ಮಾಡೋದು. ಹಾಗಾಗಿ ನಾನು ಈ ಕೇಸಲ್ಲೂ ಸಾಕಷ್ಟು ಶ್ರಮ ವಹಿಸಿನೂ ಸಹ ಕೆಲಸ ಮಾಡಿದ್ದೀನಿ. ಹಾಗಾಗಿ ಖುಷಿ ಇದೆ.
ಓಕೆ ಮೇಡಮ್, ಇಬ್ಬರಿಗೀಗ ಮರಣದಂಡ ಶಿಕ್ಷಣ ಆಗಿದೆ ಮತ್ತು ಇನ್ನೊಬ್ರಿಗೆ ಏಳು ವರ್ಷ ಆಗಿದೆ.
ಹ್ಞೂ ಹೌದು,
ಈಗ ನೆಕ್ಸ್ಟ್ ಮುಂದೆ ಹೇಗೆ ಅಂತ ಅವ್ರದ್ದು ಅಂದರೆ ಅಪೀಲ್ ಮಾಡೋಕ್ಕೆ ಅವಕಾಶ ಇದೆ ಅವರಿಗೆ?
ಇದೆ ಇದೆ ಅಪೀಲ್ ಇದೆ, ಎಲ್ಲ ಕೇಸ್ಗಳಲ್ಲೂ ಅಪೀಲ್ ಹೋಗೋ ಸಾ ಅವಕಾಶ ಇದೆ. ಹಾಗಾಗಿ ಹೈಕೋರ್ಟಿಗೆ ಅಪೀಲ್ ಹೋಗೇ ಹೋಗ್ತಾರೆ.
ಓಕೆ ಮೇಡಮ್, ಅಂದರೆ ಈಗ ನೋಡ್ಬೋದು ಈ ಪ್ರಕರಣದಲ್ಲಿ ಈಗ ಈ ಶಿಕ್ಷೆ ಆಗಿದೆ.
ಹ್ಞೂ ಹ್ಞೂ
ಈ ಇದನ್ನು ನೋಡಿದಾಗ ಅಂದರೆ ನಮ್ಮ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಸೆಷನ್ ಕೋರ್ಟ್ ಆಗಿರ್ಬೋದು, ಭದ್ರಾವತಿ ಆಗಿರ್ಬೋದು, ಇಂಥ ಪ್ರಕರಣ ತುಂಬ ಅಪರೂಪ ಕಡಿಮೆ ಅಂತ.
ಹ್ಞೂ ಹ್ಞೂ ಹೌದೌದು. ಇಲ್ಲಿ ಭದ್ರಾವತಿಲೇ ಇದೊಂದು ಇತಿಹಾಸನ ಸೃಷ್ಟಿ ಮಾಡಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಈ ಥರ ಮಾನ್ಯ ನ್ಯಾಯಾಲಯಗಳು ಈ ಥರ ಶಿಕ್ಷೆಯನ್ನು ಕೊಡ್ತಾಯಿದ್ರೆ ಕ ಪಬ್ಲಿಕ್ ಸುಖ ಅವೇರ್ನೆಸ್ ಇರುತ್ತೆ. ಮತ್ತು ಈ ಕೃತ್ಯಗಳು ಈ ಅಪರಾಧಗಳನ್ನು ಮಾಡೋದು ತಡೆಗಟ್ಬೋದು. ಮತ್ತು ಅದನ್ನೆಲ್ಲ ನೋಡ್ತಿರ್ತಾರೆ, ಯಾ ಮಾನ್ಯ ನ್ಯಾಯಾಲಯ ನ್ಯಾಯಾಲಯಗಳು ಯಾವ್ದು ಯಾವ ರೀತಿ ಎಲ್ಲ ಶಿಕ್ಷೆಯನ್ನು ಕೊಡ್ತಾರೆ ಅನ್ನೋದು ನನ್ನ ಪಬ್ಲಿಕ್ಸ್ ಎಲ್ಲ ಭಯ ಇರುತ್ತೆ ಅವರಿಗೆ. ಇನ್ನು ಮುಂದೆ ನಾ ಕೋರ್ಟ್ಗಳನ್ನು ಸಹ ನಮ್ಮನ್ನು ಅಬ್ಸರ್ವ್ ಮಾಡ್ತಿರ್ತಾರೆ, ನಾವು ಈ ಥರ ಕೃತ್ಯಗಳಲ್ಲಿ ಭಾಗಿಯಾಗಬಾರ್ದು, ಆದರೆ ಈ ಥರ ಶಿಕ್ಷೆಗಳಾಗ್ತವೆ ಅಂತೇಳಿ ಪಬ್ಲಿಕ್ ಅವೇರ್ನೆಸ್ ಇದ್ದೇ ಇರುತ್ತೆ.
ಮೇಡಮ್, ನೀವು ಆರ್ಗ್ಯುಮೆಂಟ್ ಮಾಡ್ತಾ ಬಂದ್ರಿ, ಇಲ್ಲಿವರೆಗೆ ಬಂದ್ರಿ, ನೀವೇನು ನಿರೀಕ್ಷೆ ಮಾಡಿದ್ರಿ?
ಹ್ಞೂ ಹ್ಞೂ
ಯಾ ಎಷ್ಟಾಗ್ಬೋದು ಶಿಕ್ಷೆ ನಿರೀಕ್ಷೆ ಮಾಡಿದ್ರಿ ನೀವೇ?
ನಾನು ಹಾಂ ನಾನು ಇಷ್ಟು ನಿರೀಕ್ಷೆ ಮಾಡಿರಲಿಲ್ಲ, ಲೈಫ್ ಆಗ್ಬೋದು ಅಂತೇಳಿ ಅಷ್ಟೇ ನಿರೀಕ್ಷೆ ಮಾಡಿದ್ದೆ. ಇದು ಕೇಳಿ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು ಮತ್ತು ಖುಷಿನೂ ತಂದಿದೆ.